ಹಗರಣ, ಸರ್ಚ್ ಫಾರ್ it. ಮೂಡ ಏನು ಬೀಡ ಏನು ಬೇಕಾದಷ್ಟು ಹೋಗಿ
ಯಾಕಂದ್ರೆ ಈ ಪ್ರಕರಣ ಬಗ್ಗೆ ತಾವು ಕೂಡ ತನಿಖೆ ಕೂಡ ಎದುರಿಸಿದ್ರಿ ಸರ್. ಅಷ್ಟೆಲ್ಲ ಮಾಹಿತಿ ಕೊಟ್ಟರು ತಮ್ಮ ಹೆಸರು ಕೂಡ ಬರ್ತಾರೆ ಪ್ರಸ್ತಾಪ.
ನಾವು ಮಾಹಿತಿ ಕೊಟ್ಟು ಅದಕ್ಕೆ ನಾನು ಹೇಳ್ತಾ
ಅಲ್ಲ, ವಿಚಾರಣೆಗೆ ಹಾಜರು.
ಇರೋದು, ಲೋಕಾಯುಕ್ತದವರು ಏನು ಹೇಳಿದ್ದಾರೆ ಅನ್ನೋದನ್ನ ನಾನು ಪೂರ್ಣವಾಗಿ ಪರಿಶೀಲನೆ ಮಾಡ್ದೇನೆ. ಕಂಪ್ಲೀಟ್ ಆಗಿ ನಾನು ಉತ್ತರ ಹೇಳೋದು ಕಷ್ಟ ಆಗುತ್ತೆ. ನಾನೇ ಮುಂದೆ ಇರುವಂಥದ್ದು ನ್ಯೂಸ್ ಪೇಪರ್ಗಳಲ್ಲಿ ಬಂದಿರುವಂಥ ವಿಷಯ ಹೇಳ್ತಾ ಇದ್ದೀವಿ. ಅವರು ಎತ್ತಿರುವಂಥ ಪ್ರಶ್ನೆಗಳ ಬಗ್ಗೆ ಅವರಿಗೆ ತಿಳುವಳಿಕೆ ಏನು ಬಂದಿದೆ ಅದನ್ನು ಅವರು ಬರೆದಿದ್ದಾರೆ. ನಾನು ನನಗೆ ತಿಳುವಳಿಕೆ ಪ್ರಕಾರ ಅವರು ಬರೆದಿರೋದ್ರಲ್ಲಿ ಅಥವಾ ಅವರು ಏನು ವ್ಯಕ್ತಪಡಿಸ್ತಾ ಇದ್ದಾರೆ, ಆ ವರದಿ ಇದೆ ಅಂತೇಳಿ ಅದಕ್ಕೆ ಉತ್ತರ ಕೊಡುವಂಥದ್ದು ನಾವು ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಹೇಳ್ತಾ ಇರೋದು ಪ್ರತಿ ಸಲ ಮತ್ತೊಮ್ಮೆ ಮತ್ತೊಮ್ಮೆ ಅಷ್ಟೇ. ನಾನು ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಇದ್ದಂಥ ಸಂದರ್ಭದಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಅಲ್ಲಿ ಒಂದು ಆಗಿದೆ, ಅದರಲ್ಲಿ ಏನಾಗಿದೆ ಅನ್ನೋದನ್ನ ನಾನು ಕಂಡುಬಿಟ್ಕೊಂಡು ನೋಡಿದ್ದೀನಿ. ಡಿ ನೋಟಿಫಿಕೇಶನ್ ಆಗಿದೆ ಆಕ್ಟ್ ಒಳಗೆ. ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅಲ್ಲಿ ಏನು ಮಾಡಬೇಕು ಅಂತ ಹೇಳಿ ಡೆಪ್ಟಿ ಕಮಿಷನ್ಗೆ ಇದೆ, ಅದನ್ನ ಏಲಿನೇಷನ್ ಮಾಡಲಿಕ್ಕೆ ಅವಕಾಶ ಇದೆ. ಆ ಒಂದು ಅವಕಾಶವನ್ನು ನಾನು ಉಪಯೋಗಿಸ್ಕೊಂಡಿದ್ದೇನೆ. ಆಮೇಲೆ ಆ ಲ್ಯಾಂಡ್ ಅಲ್ಲೇ ಉಳ್ಕೋಬೇಕಾ, ಪ್ಲಾಟ್ಸ್ಗಳಾಗಬೇಕಾ, ಅಥವಾ ಇನ್ನೇನು ಇಂಡಸ್ಟ್ರಿಯಲ್ ಎಸ್ಟೇಟ್ ಬರಬೇಕಾ, ಅಥವಾ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಬರಬೇಕಾ, ಏನು ಬರಬೇಕು ಅನ್ನೋದನ್ನ ಅಪ್ರೂವಲ್ ಕೊಡುವಂಥದ್ದು ಮೂಡ ಅಂತ ಹೇಳ್ತಾ ಇದ್ದೀನಿ. ಆದ್ಮೇಲೆ ಕೊನೆಗೆ ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಅಲ್ಲಿ ಏನು ಬದಲಾವಣೆಗಳಾಗಿದ್ದಾವೆ ಮತ್ತು ಇವತ್ತಿನ ದಿವಸ ನಮ್ಮ ಕಣ್ಣಿಗೆ ದೊಡ್ಡದೊಂದು ಕಾಣಿಸ್ತಾ ಇರೋದಲ್ಲ, ಅದರದ್ದು ಏನು ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಇದ್ದಂಥ ಸಂದರ್ಭದಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಇರ್ತಾ ಇತ್ತು. ಆಮೇಲೆ 12, 13ರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇದ್ರ ಬದಲಾವಣೆ ಮಾಡಿಕೊಂಡು 3 ಟೈಮ್ಸ್, 3 ಟೈಮ್ಸ್, 4 ಟೈಮ್ಸ್ ಅಂತ ಮಾಡಿದ್ರು. ಅದಾದ ನಂತರ ಈ ಎರಡರಿಂದನೂ ನಾವು ಈ ನಗರೀಕರಣದ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಆಗೋದಿಲ್ಲ. ಮಧ್ಯಮ ವರ್ಗದವರಿಗೆ ನಾವು ಸೈಟ್ಗಳು ಕೊಡಬೇಕು ಅಂತ ಆದ್ರೆ, ಒಂದಾದ್ರೂ ಸೈಟ್ ಕೊಡಬೇಕು ಅಂತ ಹೇಳಿದ್ರೆ ರೈತನ ನಾವು ನಮ್ಮ ಪಾರ್ಟ್ನರ್ ಅಂತ ತಗೊಳ್ಕೋಬೇಕು, ಇಲ್ಲದೆ ಹೋದ್ರೆ ಸಾಧ್ಯವೇ ಇಲ್ಲ ಅನ್ನೋದನ್ನ ನಾವು ಮನಗಂಡಿದ್ದೇವೆ. ಸರ್ಕಾರಗಳು ಮನಗಂಡಿದ್ದಾವೆ. ಸರ್ಕಾರಗಳ ಆದೇಶ ಇದೆ, ಸ್ಕೀಮ್ ಇದೆ. ಕರ್ನಾಟಕ ಮಾತ್ರ ಅಲ್ಲ, ಮಹಾರಾಷ್ಟ್ರ, ಗುಜರಾತ್, ತಮಿಳುನಾಡು ಎಲ್ಲ ಕಡೆ ಈ ಸ್ಕೀಮ್ ಇದೆ. ಲ್ಯಾಂಡ್ ಪೂಲಿಂಗ್ ಅಂತ ಕರೀತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ ನಿಮಗೆ ಇದು this what it is. ಮಾಡುವಂಥ ಸಂದರ್ಭದಲ್ಲಿ ಅವನು ಪಾರ್ಟ್ನರ್ ಇದ್ದಾನೆ. You can't dismiss him by can substantially valuable. 3.5 acres ಅಂತ ಹೇಳಿದ್ರೆ ಅದು ಎಷ್ಟು ಸೈಟ್ ಬರಬೇಕು ಅನ್ನೋದನ್ನ ಅವ್ರ ಸ್ಕೀಮ್ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಮಾಡ್ತಾರೆ. That is all it. ನಮಗೆ ಆ ದೃಷ್ಟಿಯಿಂದ ನೋಡಬೇಕೆ ಹೊರತು ನಾವು ಲ್ಯಾಂಡ್ ಅಕ್ವಿಸಿಷನ್ ದೃಷ್ಟಿಯಿಂದ, ನಾವು 2004 ಇದ್ದ ದೃಷ್ಟಿಯಿಂದ ನೋಡ್ತು ಅಂತ ಹೇಳಿದ್ರೆ 2004ರಲ್ಲಿ ನನಗೆ ಇವೆಲ್ಲದರ ಬಗ್ಗೆ ಮಾಹಿತಿ ಇದೆ ಅಂತ ಆಗುತ್ತೆ, ಅದು ತಪ್ಪು ಅಂತ ಹೇಳ್ತಾರೆ.
ಸರ್, ಈಗ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ.
ಎಲ್ಲ ಕೊಡೋದು ತಪ್ಪಾಗ್ತದೆ. Basically what I am telling is in response to what you have written. That is also not complete. 1000 pages ಅದೇ
ಯಾಕಂದ್ರೆ ಎಲ್ಲ ಪೊಲಿಟಿಕಲ್ ಆಗ್ತಿದೆ ಈಗ. ಅದರಲ್ಲಿ ರಾಜಕೀಯ ತತ್ವ ಸಂಸದರಾಗಿದ್ದಾರೆ ಅವರು, ಹಿಂದೆ IAS officer ಆಗಿದ್ರು ಅವರು, ಈಗ ಸಂಸದರಾಗಿರೋ ರಾಜೀನಾಮೆ ಕೊಟ್ಟು ಮತ್ತೆ ಒತ್ತಾಯ ಮಾಡ್ತಾರೆ.
ಅಲ್ಲ, ನೀವೇ ರಿಪೋರ್ಟ್ ಮಾಡಿರೋದನ್ನ ದಯವಿಟ್ಟು ನೋಡಿ. ಅದರಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಅವರಲ್ಲಿ ರಾಜೀನಾಮೆ ಗೀಜೀನಾಮೆ ಯಾರು ಕೇಳ್ತಾ ಇಲ್ಲ. ಅದರಲ್ಲಿ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂ ಅಂತ ಹೇಳಿದ್ದಾರೆ. ನಿನ್ನೆ ಬಂದಿರೋದ್ರಲ್ಲಿ ನೋಡಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ನೋಡಿ. From the day one I am been telling you that criminality in the whole affair.
ಅಲ್ಲ, ವರದಿಯಲ್ಲ, ವಿರೋಧ ಪಕ್ಷದವ್ರು ಕೇಳ್ತಾ ಇದ್ದಾರೆ ಸರ್.
ಅವ್ರು ಹೇಳಿದ್ರು ನಾನು ಏನು ಹೇಳಿ.
ನೀವು 80,000 ಓಟ್ ಹಾಕಿ ಕಳಿಸಿದ್ದೀವಿ. ನಾನು ಅವರ ಒಂದು ನಂಬಿಕೆಗೆ ಪ್ರೀತಿಗೆ ನಾನೇನು ದ್ರೋಹ ಮಾಡಿಲ್ಲ. ನಾನು ಅದನ್ನು ಮಾತ್ರ ನಾವು ಖಂಡಿತವಾಗಿ ಹೇಳ್ತೀನಿ. ಯಾರೋ ಕೇಳಿದ್ರು ಅಂತೇಳಿ ರಾಜೀನಾಮೆ ಕೊಟ್ಟರೆ ಆಗ್ತದೆ, ನಾವೇ ಅವ್ರು ಕೇಳೋರು ಹೆಂಗೆ, ನಾವೇ ಕೊಡೋದು ಹೆಂಗೆ?
ಸರ್, ಈಗ ನೀವು ಸರ್, ಈಗ ನೀವು ಕಾನೂನು ರೀತಿಯಲ್ಲಿ ನಾವು ಎಲಿನೇಷನ್ ಮಾಡಿದೀನಿ ಅಂತ ಹೇಳಿ ನನ್ನ ಕಾನೂನಿನ ಅರಿವು ಎಸ್ ಪಿ ಅವ್ರಿಗೆ ಇರ್ಲಿಲ್ವಾ ಅನ್ನುವಂಥ ಸರ್, ನಿಮ್ಮ ಹೆಸರು ಉಲ್ಲೇಖ ಮಾಡ್ಬೇಕಾದ್ರೆ ಆ ಸಂದರ್ಭದಲ್ಲಿ ಆ ರೀತಿ ಇತ್ತು, ಆ ಕಾನೂನು ವ್ಯಾಪ್ತಿಯಲ್ಲಿ ನೀವು ಮಾಡಿದ್ದೀರಿ ಅನ್ನುವಂಥ ಅರಿವು ಇಲ್ಲದೇನೆ ನಿಮ್ಮ ಹೆಸರು ಉಲ್ಲೇಖ ಮಾಡಿದಾರೆ ಅನ್ನುವಂಥದ್ದು.
ಅದೇ ಅದಕ್ಕೋಸ್ಕರನೇ ಇದು ಹಿಂಗಿಟ್ರೆ ನಿಮಗೆ ಒಂದು ಪಾಯಿಂಟ್ ಕಾಣಿಸ್ತದೆ. ನಿಮಗೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಒಂದು ಲೈನ್ ಕಾಣಿಸ್ತದೆ. ಅವ್ರು ಏನು ಕಂಡಿದೆ ಹೇಳಿ ನನಗೆ ಪೂರ್ತಿ, ಆವಾಗ ನಾನೇನಾದ್ರು ಉತ್ತರ ಹೇಳ್ತೀನಿ. ನಮಗೆ ಕಣ್ಣಿಗೆ ಕಾಣಿಸ್ತಾ ಇರೋದು ಈಗ ನೀವು ನ್ಯೂಸ್ ಪೇಪರ್ಲಿ ಏನು ಬರೆದಿದ್ದೀರಲ್ಲಪ್ಪ ಅಷ್ಟು ಕಣ್ಣಿಗೆ ಕಾಣಿಸ್ತದೆ. ನಾವು ಉಳಿದಿದ್ದೆಲ್ಲ ಊಹೆ ಮಾಡ್ಕೊಂಡು ಹೇಳಕ್ ಹೋದ್ರೆ ತಪ್ಪಾಗುತ್ತೆ. Let it come before me complete. I have given an example, geometric example. ನೀವು ಹಿಂಗಿಂದ ನೋಡಿದ್ರೆ ಒಂದು ಪಾಯಿಂಟ್ ಕಾಣಿಸ್ತದೆ, ಇಲ್ಲಿ ನೋಡಿದ್ರೆ ಒಂದು ಲೈನ್ ಕಾಣಿಸ್ತದೆ. That is what it. ಅವರು ಯಾವ ರೀತಿ ನಮಗೆ ಇವ್ರು ಮಾಡಿದ ತಪ್ಪು ಅಂತ ಹೇಳ್ತಿದ್ದಾರೆ, ನಾವು ಯಾವ ರೀತಿ ಇದು ಅದನ್ನ ಹಂಗಲ್ಲ ಅಂತ ಹೇಳ್ತಿದ್ದೀವಿ ನೋಡೋಣ. ಅಷ್ಟೇ ಅಲ್ಲ, ನಾನು ಇನ್ನೊಂದು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ಇದರಿಂದ ಇನ್ನೇನಾಯ್ತು ಅಂತ ಹೇಳ್ತಿದ್ದೀರಲ್ಲ ಅವೆಲ್ಲ ಸರಿಗಿಲ್ಲ ಅಂತ ಹೇಳ್ತೀನಿ.
Thank you.